ಇದು ಪತ್ರೆಗೆ ಸೊ ಇದು ಐದು ಗ್ರಾಮ್ ತೋರಿಸ್ತಾ ಇದೆ. ಕಂಪ್ಲೀಟ್ ಆಗಿ ಇದು ಡ್ರೈ ಆಗಿರೋಂಥದ್ದು. ಸೊ ಇದು ಡ್ರೈ ಆಗಿದೆ ಅನ್ನೋದಕ್ಕೆ ನಿಮಗೆ ಕ್ಲಾರಿಫೈಗೆ ನೋಡಿ, ಈ ತರ ಮುರಿದ್ರೆ ಮುರ್ಕೊಳ್ಳುತ್ತೆ ಈ ತರ. ನೋಡಿ, ಇಲ್ಲಿ ಕಟ್ಟಾಗೋದು ಒಂದು ಗ್ರಾಮ್ ಅಂತ ಲೆಕ್ಕ ಹಾಕೊಂಡ್ರೆ ಸೊ ಒಂದು ಸಾವಿರ ಪತ್ರೆಗೆ ನಿಮ್ಗೆ ಒಂದ್ ಕೆಜಿ ಅಂತಂದ್ರೆ ಇದು ನಿಮಗೆ ಐದೂವರೆಯಿಂದ ಆರು ಸಾವಿರ ರೂಪಾಯಿವರೆಗೂ ಬರ್ತಾ ಇರೋ ತೋಟನ ನೋಡ್ತೀನಿ ಕೂಡ ಅಂತಂದ್ರೆ ಡೈರೆಕ್ಟ್ ಆಗಿ ಬರ್ತಾ ಇರೋಂತಹ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ನೀವು ಡೈರೆಕ್ಟ್ ಆಗಿ ಮೆಸೇಜ್ ನ ಮಾಡ್ಕೊಂಡು ಬನ್ನಿ. ದಯವಿಟ್ಟು ಕಾಲ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ ರಿಸೀವ್ ಮಾಡುವಷ್ಟು. ಸೊ ಇವಾಗ ಟೈಮ್ ಕೂಡ ಇಲ್ಲ, ಯಾಕೆಂದ್ರೆ ತುಂಬಾ ಫೋನ್ಸ್ ಬರುತ್ತೆ, ಹಂಗಾಗಿ ರಿಸೀವ್ ಮಾಡಕ್ ಆಗ್ತಾ ಇಲ್ಲ. ಸೊ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡ್ಕೊಂಡು ಬನ್ನಿ, ನಾವು ಲೊಕೇಶನ್ ಕಳ್ಸ್ಕೊಡ್ತೀವಿ. ಇಲ್ಲ ಟಚ್ ವಿತ್ ಅನಿಲ್ ಅಂತ ಹೇಳಿ ನೀವು ಗೂಗಲ್ ಮ್ಯಾಪ್ ಅಲ್ಲಿ ಸರ್ಚ್ ಮಾಡಿದ್ರೆ ಡೈರೆಕ್ಟ್ ಲೊಕೇಶನ್ ನೀವು ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡು ಕೊಡಿ. ಮತ್ತೆ ಜಾಯಪತ್ರೆಯಿಂದ ಒಂದ್ ಗಿಡಕ್ಕೆ ಆವರೇಜ್ ನೀವು ಕ್ಯಾಲ್ಕುಲೇಟ್ ಮಾಡ್ಕೋತೀರಾ ಅಂದ್ರೆ ಐದರಿಂದ ಆರು ಸಾವಿರ ರೂಪಾಯಿ ನೀವು ಆವರೇಜ್ ಹೆಂಗೆ ಎಲ್ಲ ನಿಮ್ ಖರ್ಚು ಎಲ್ಲ ತೆಗೆದ್ರು ಕೂಡ ಐದರಿಂದ ಆರು ಸಾವಿರ ರೂಪಾಯಿ ನಿಮ್ಗೆ ಜಾಯ್ಕಾಯಿ ಗಿಡದಲ್ಲಿ ನಿಮ್ ಒಂದ್ ಗಿಡಕ್ಕೆ ಆದಾಯ ಕ್ಲಾರಿಫೈ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇವತ್ತೇ ನೀವು ಪ್ಲಾಂಟೇಶನ್ ಮಾಡಿ. ನಾನು ಟೈಟಲ್ಸ್ ಕೂಡ ಹಾಕಿರ್ತೀವಿ, ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಒಂದು ಎಕರೆಗೆ ಜಾಕಾಯಿಂದ ಆದಾಯ ಅಂತ ಹೇಳಿ. ಇವತ್ತು ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ನಿಮ್ಮ ಲೋಕಲ್ ಮಾರ್ಕೆಟಿಂಗ್ ಅಲ್ಲಿ ಇರೋಂಥ ವ್ಯಾಲ್ಯೂ ಎಷ್ಟಿದೆ, ಮತ್ತೆ ನಿಮ್ಮ ತೋಟದಲ್ಲಿ ನೀವು ಪ್ಲಾಂಟೇಶನ್ ಮಾಡಿದ್ರೆ ಯಾವ ತರ ಒಂದು ಆದಾಯನ ಮಾಡ್ಬೋದು ಅಂತ. ಮತ್ತೆ ಜಾಯ್ಕಾಯಿಗೆ ಯಾಕಪ್ಪ ಇಷ್ಟೊಂದು ಡಿಮ್ಯಾಂಡ್ ಇದೆ ಅಂತಂದ್ರೆ, ಜಾಯ್ಕಾಯಿ ಬಂದು ಮಸಾಲಾ ಪದಾರ್ಥ ಆಗಿದೆ, ಮತ್ತೆ ನಿಮಗೆ ಬ್ಯೂಟಿ ಪ್ರಾಡಕ್ಟ್ ಆಗಿರ್ಬೋದು, ಕೆಲವೊಂದು ಮೆಡಿಸಿನ್ಸ್ ಆಗಿರ್ಬೋದು ಜಾಯ್ಕಾಯಿ ಹೋಗುತ್ತೆ. ಮತ್ತೆ ಮಸಾಲಾ ಪದಾರ್ಥಕ್ಕೆ ಅತಿ ಹೆಚ್ಚು ಫ್ರೇಗ್ರೆನ್ಸ್ ಕೊಡೋ ಅಂತದ್ದು, ಟೇಸ್ಟ್ ಕೊಡೋ ಅಂತದ್ದು ಒಂದು ಜಾಯ್ಕಾಯಿ. ಸೊ ಜಾಯ್ಕಾಯಿ ಮತ್ತೆ ಜಾಯ್ಪತ್ರೆ. ಎರಡನೇದು, ಎಲ್ಲರೂ ಕೂಡ ಜಾಯ್ಕಾಯಿನ ಬೆಳಿಲಿಕ್ಕಾಗಲ್ಲ. ಅಡಕೆ ತೋಟ, ತೆಂಗಿನ ತೋಟ ಇರೋ ಅಂತವ್ರು ನಲವತ್ತರಿಂದ ಐವತ್ತು ಭಾಗ ನೆರಳಿರೋ ಅಂತ ತೋಟದವ್ರು ಮಾತ್ರನ ಮಾಡ್ಬೋದು. ಅವರು ಕೂಡ ಹತ್ತರಿಂದ ಹದಿನೈದು ಲಕ್ಷ ಆವರೇಜ್ ಆಗಿ ಇಟ್ಕೊಂಡ್ರೆ ನೀವು ಕ್ರಾಫ್ಟ್ ನ ನೀಟಾಗಿ ಬೆಳಿತೀನಿ ಅಂದ್ರೆ ಇಪ್ಪತ್ ಇಪ್ಪತ್ತೈದು ಲಕ್ಷವರೆಗೂ ಆದಾಯನ ಗಳಿಸಬಹುದು ಸ್ನೇಹಿತರೆ. ನೀವೇ ಥಿಂಕ್ ಮಾಡಿ, ಒಂದು ಗಿಡಕ್ಕೆ ಐದರಿಂದ ಆರು ಸಾವಿರ ರೂಪಾಯಿ ಆದಾಯ ಅಂತಂದ್ರೆ ಒಂದು ಎಕರೆಗೆ ನೀವು ಎಷ್ಟು ಅಡಕೆ ಹಾಕಿರ್ತಾರೆ, ಅಡಕೆ ಒಳಗಡೆ ಹದಿನೈದು ಬೈ ಹದಿನೈದು ಕೂಡ ಪ್ಲಾಂಟೇಶನ್ ಮಾಡಬಹುದು, ಇಪ್ಪತ್ತು ಬೈ ಇಪ್ಪತ್ತಕ್ಕೂ ಕೂಡ ಮಾಡಬಹುದು. ಮಿನಿಮಮ್ ಹದಿನೈದು ಬೈ ಹದಿನೈದು ಮಾಡಿದ್ರು ಕೂಡ ನಿಮಗೆ ಒಂದು ಎಕರೆಗೆ ಆರ್ನೂರು ಅಡಕೆ ಗಿಡ ಹಾಕಿದ್ರ ಅಂತಂದ್ರೆ ಮುನ್ನೂರು ಜಾಕಾಯಿ ಗಿಡ ಕೂರುತ್ತೆ. ನೀವೇ ಥಿಂಕ್ ಮಾಡ್ಕೊಂಡು, ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಇವತ್ತೇ ನೀವು ಕೂಡ ಜಾಕಾಯಿ ಪ್ಲಾಂಟೇಶನ್ ಆಗ್ಲೇ ಹೇಳ್ದಂಗೆ ಇವಾಗ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಜಾಯ್ಕಾಯಿನಲ್ಲಿ ರೆಡ್ ವೆರೈಟಿ ಅಂದ್ರೆ ಏನು ಅಂತ ಕೇಳ್ತೀರಿ ಎಷ್ಟೋ ಜನ. ರೆಡ್ ವೆರೈಟಿ ಇದೆ ನೋಡಿ, ಇಲ್ಲಿ ಜಾಯ್ಕಾಯಿನಲ್ಲಿ ಜಾಯ್ ಪತ್ರೆ ಅಂತ ಬರುತ್ತೆ. ಇಲ್ಲಿ ಏನ್ ನೋಡ್ತಾ ಇದೀರಾ, ಇದು ಜಾಯ್ ಪತ್ರೆ. ಸೊ ಈ ಜಾಯ್ ಪತ್ರೆ ರೆಡ್ ಕಲರ್ ಇರೋಂಥದ್ದು ರೆಡ್ ವೆರೈಟಿ ಅಂತ ನಾವು ಕರಿತೀವಿ. ಇದು Kerala variety. So Kerala variety ಅಂತ ಯಾಕೆ ಕರಿತೀವಿ ಅಂತಂದ್ರೆ ಇದು ಕೇರಳದಲ್ಲಿಂದ ಬಂದಿರೋ ಅಂತ ತಳಿನ ಅಂತ ಎಷ್ಟೋ ಜನ ಕೇಳ್ತಾ ಇದ್ದಾರೆ ಅಲ್ಲ. ಸೊ ಕೇರಳದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂಥದ್ದು ರೆಡ್ ವೆರೈಟಿ. ಸೊ ಅದಕ್ಕೆ ನಾವು ಕೇರಳ ವೆರೈಟಿ ಅಂತ ಕರಿತೀವಿ. ಸೊ ಇದರಲ್ಲಿ ನಿಮ್ಗೆ ಯೆಲ್ಲೋ ವೆರೈಟಿ ಅಂತಾನೂ ಕೂಡ ಬರುತ್ತೆ. ಇದು ಏನು ಜಾಯ್ಪತ್ರೆ ಇದೆ, ಸೊ ಇದು ಯೆಲ್ಲೋ ವೆರೈಟಿ ಇರುತ್ತೆ, ಯೆಲ್ಲೋ ಕಲರ್ ಇರುತ್ತೆ ನೋಡಿ. ಲೈಟ್ ಆಗಿ ಇಲ್ಲಿ ಯೆಲ್ಲೋ ಇದೆಯಲ್ಲ, ಈ ತರ ಯೆಲ್ಲೋ ಕಲರ್ ಇರುತ್ತೆ. ಲೋಕಲ್ ದಿನಸಿ ಅಂಗಡಿನಲ್ಲಿ ನಿಮಗೆ ಈ ತರದ್ದು ಯೆಲ್ಲೋ ವೆರೈಟಿ ಪತ್ರೆ ಸಿಗುತ್ತೆ. ಮತ್ತೆ ಜಾಯ್ಕಾಯಿನಲ್ಲಿ ಚಿಕ್ಕ ಚಿಕ್ಕ ಸಿಗುತ್ತೆ ನೋಡಿ, ಈ ತರ ಸಣ್ಣ ಸಣ್ಣದು ಹತ್ತು ರೂಪಾಯಿಗೆ ಮಾರಾಟ ಮಾಡ್ತಾರೆ ಲೋಕಲ್ ದಿನಸಿ ಅಂಗಡಿಗಳಲ್ಲಿ, ಚಿಲ್ಲರೆ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾರೆ. ಸೊ ಇದನ್ನ ರೇಟ್ ಅನ್ನ ಕಂಪ್ಯಾರಿಸನ್ ಮಾಡ್ಕೊಂಡು ನೀವೆಲ್ಲ ಏನ್ ಅನ್ಕೋತೀರಾ, ಜಾಯ್ಕಾಯಿಗೆ ರೇಟ್ ಇಲ್ಲ, ಮಾರ್ಕೆಟ್ ಇಲ್ಲ ಅಂತ ಹೇಳಿ ನೀವು ಅನ್ಕೊಂಡಿರ್ತೀರಾ. ಆದ್ರೆ ಜಾಯ್ಕಾಯಿನಲ್ಲಿ ನಿಮ್ಗೆ ತಳಿ ಮೇಲೆ ಮತ್ತೆ ನಿಮ್ಗೆ ಜಾಯ್ಕಾಯಿನಲ್ಲಿ ನಿಮ್ಗೆ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಅಂದ್ರೆ first quality, second quality, third quality ಮೇಲೆ ರೇಟ್ ಡಿಪೆಂಡ್ ಆಗಿರುತ್ತೆ. ಸೊ ಇದರಲ್ಲಿ ಜಾಯ್ಕಾಯಿನಲ್ಲಿ ನೋಡಬಹುದು. ಸೊ ಎಕ್ಸಾಂಪಲ್ ಇದನ್ನ ಫಸ್ಟ್ ಕ್ವಾಲಿಟಿ ಅಂತ ನಾವು ಕಂಪ್ಯಾರಿಸನ್ ಮಾಡಿದ್ರೆ ದೊಡ್ಡ ಸೈಜ್ ಅಂತ ಹೇಳಿ ಇದಕ್ಕಿಂತ ದೊಡ್ಡದು ಬರುತ್ತೆ. ಸೊ ಇದಕ್ಕೆ ನನ್ನ ಹತ್ರ ಸದ್ಯಕ್ಕೆ ಅವೈಬಿಲಿಟಿ ಇರೋದನ್ನ ತೋರಿಸ್ತಾ ಇದೀನಿ. ಸೊ ಇಲ್ಲಿ ತೂಕದ ಮಿಷನ್ ಕೂಡ ಪಕ್ಕದಲ್ಲಿ ಇರೋ ಅಂತದ್ದು. ಸೊ ನಾನು ವೆಯ್ಟ್ ಲೈವ್ ಅಲ್ಲಿ ನಿಮ್ಗೆ ವೆಯ್ಟ್ ಮಾಡ್ತೀನಿ ಇಲ್ಲಿ ಕಂಪ್ಲೀಟ್ ಆಗಿ ಹತ್ರ ಬಾ. ಸೊ ಇಲ್ಲಿ ತೋಡು ಝೀರೋ ಇದೆ. ಸೊ ಈ ಕಾಯಿನ ನಾನು ಇಲ್ಲಿ ವೆಯ್ಟಿಗೆ ಇಡ್ತಾ ಇದ್ದೀನಿ. ಸೊ ಇಲ್ಲಿಗೆ ವೆಯ್ಟಿಗೆ ಇಟ್ಟರೆ ಸೊ ಒಂದು ಜಾಯಿಪತ್ರೆ ಬಂದು ಎಂಟು ಗ್ರಾಮ್ನ ತೂಕ ಬರ್ತಾ ಇದೆ. ಸೊ ಇನ್ನೊಂದು ನಾವು ವೆಯ್ಟ್ ಮಾಡೋಣ. ಸೊ ಝೀರೋ ಆಗಿದೆ. ಸೊ ವೆಯ್ಟಿಗೆ ಹಾಕಿದ್ರೆ ಸೊ ಏಳು ಗ್ರಾಮ್ ಬರ್ತಾ ಇದೆ. ಅಂದ್ರೆ ಆವರೇಜ್ ಆಗಿರೋ ಅಂತ ಜಾಯ್ಕಾಯಿನೇ ನಿಮ್ಗೆ ಈ ಪತ್ರೆ ಏನಿದೆ, ಸೊ ಜಾಯ್ಕಾಯಿ ಪತ್ರೆ ಅಲ್ಲ ಸಾರಿ, ಜಾಯ್ಕಾಯಿ ಬಂದು ನಿಮ್ಗೆ ಏಳರಿಂದ ಎಂಟು ಗ್ರಾಮ್ ಬರ್ತಾ ಇರೋಂಥದ್ದು. ನಾರ್ಮಲ್ ಆಗಿ ನಿಮಗೆ ಇದು ಕಂಪ್ಲೀಟ್ ಆಗಿ ಡ್ರೈ ಆಗಿರೋ ಅಂತದ್ದು, ಕಂಪ್ಲೀಟ್ ಡ್ರೈ ಆಗಿರೋ ಅಂತದ್ದು. ಸೊ ಶೇಕ್ ಮಾಡಿ ಸೌಂಡ್ ಕೂಡ ನಿಮಗೆ ಕೇಳಿಸ್ಬೋದು, ಕೇಳಿಸ್ಕೊಳ್ಳಿ. ಒಳಗೆ ನಿಮಗೆ ಶೇಕ್ ಬರೋ ಅಂತದ್ದು. ಸೊ ಈ ತರ ಸೌಂಡ್ ಬರುತ್ತೆ. ಪ್ರತಿಯೊಂದು ಜಾಯ್ಕಾಯಿನ ಒಳಗಡೆ ನಿಮ್ಗೆ ಶೇಕ್ ಬರುತ್ತೆ. ಸೊ ಇದ್ರ ಮೇಲೆ ಸೆಲ್ಸ್ ಇದೆ ಆಲ್ರೆಡಿ. ಸೊ ಈ ತರ ಜಾಯ್ಕಾಯಿ ಏನಿದೆ, ಸೊ ಇದು ನಿಮಗೆ ಎಂಟು ಗ್ರಾಮ್ ಅಂತ ನೀವು ಆವರೇಜ್ ಅಂತ ಲೆಕ್ಕ ಇಟ್ಕೊಂಡ್ರು ಕೂಡ ನಿಮ್ಗೆ ಒಂದು ಕೆಜಿಗೆ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕಾಯಿಗೆ ಮೀಡಿಯಂ ಸೈಜ್ ಇರೋ ಅಂತದ್ದು ನಿಮ್ಗೆ ನೂರ ಇಪ್ಪತ್ತು ಕಾಯಿಗೆ ಒಂದು ಕೆಜಿ ಬರೋ ಅಂತದ್ದು. ಒಂದು ಗಿಡ ಆವರೇಜ್ ಆಗಿ ನಿಮಗೆ ಹೆಂಗೆ ಅಂತಂದ್ರೆ ಒಂದು ಸೀಬೆ ಗಿಡಕ್ಕೆ ನೀವು ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ಒಂದು ಸೀಬೆ ಗಿಡ ನಿಮ್ಗೆ ನಾರ್ಮಲ್ ಆಗಿ ಲೋಕಲ್ ಅಲ್ಲಿ ಮನೆ ಹತ್ರ ಬೆಳೆಯ ಅಂತದೇ ನಿಮಗೊಂದು ಇನ್ನೂರಿಂದ ಮುನ್ನೂರು ಕಾಯಿ ಬಿಡ ಅಂತದ್ದು. ಈ ಜಾಯ್ಕಾಯಿ ಗಿಡ ನಿಮ್ಗೆ ಐದರಿಂದ ಆರು ವರ್ಷದ ನಂತರ ನಿಮ್ಗೆ ಒಂದು ಗಿಡದಲ್ಲಿ ಮಿನಿಮಮ್ ಅಂತ ಆರ್ನೂರಿಂದ ಏಳ್ನೂರು ಕಾಯಿ ಒಂದು ಗಿಡಕ್ಕೆ ಸಿಗಂತದ್ದು ಆವರೇಜ್. ಸೊ ಇದರಲ್ಲಿ ಹತ್ತು ವರ್ಷದ ಗಿಡ, ಹದಿನೈದು ವರ್ಷದ ಗಿಡ ಏನಿರ್ತವೆ ಅವೆಲ್ಲ ನಿಮಗೆ ಜಾಸ್ತಿ ಕೊಡ್ತೇವೆ ಬಿಡಿ. ಒಂದೂವರೆಯಿಂದ ಎರಡು ಸಾವಿರ ಕಾಯಿವರೆಗೂ ನಿಮಗೆ ಇಳುವರಿ ಬರೋ ಅಂತ ಗಿಡಗಳಿದಾವೆ. ಸೊ ಆವರೇಜ್ ನೀವು ಸ್ಟಾರ್ಟಿಂಗ್ ತಗೊಂಡ್ರು ಕೂಡ ನಿಮಗೆ ಮಿನಿಮಮ್ ಒಂದು ಐನೂರಿಂದ ಆರ್ನೂರು ಕಾಯಿ ನಿಮಗೆ ಬಿಡ್ತಾ ಇದೆ ಅಂತಂದ್ರೆ ಮೂರುವರೆಯಿಂದ ನಾಲ್ಕು ಕೆಜಿ ಆವರೇಜ್ ಆಗಿ ಬಿಡುತ್ತೆ. ಸೊ ಇವತ್ತೇ ನೀವು ಹೋಗಿ ಇಂಡಿಯನ್ ವೆಬ್ಸೈಟ್ ಅಲ್ಲಿ, ಇಂಡಿಯನ್ ಮಾರ್ಟ್ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿ, ಜಾಯ್ಕಾಯಿಗೆ ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿಂದ ಎರಡ್ ಸಾವಿರದ ಆರ್ನೂರು ರೂಪಾಯಿವರೆಗೂ ನಿಮಗೆ ಇಂಡಿಯನ್ ಮಾರ್ಟ್ ವೆಬ್ಸೈಟ್ ಅಲ್ಲಿ ಕೆಜಿಗೆ ಇರೋ ಅಂತದ್ದು. ಸೊ ಅಲ್ಲಿ ಏನ್ ರೇಟ್ ಇರುತ್ತೆ ಅದು ಅರ್ಧ ರೇಟಿಗೆ ನಮ್ಮ ಹತ್ರ ರೈತರಿಗೆ ದಳ್ಳಾಳಿಗಳು ಪರ್ಚೇಸ್ ಮಾಡ್ತಾರೆ. ಸೊ ನೀವು ಥಿಂಕ್ ಮಾಡಿ, ಮಾರ್ಕೆಟ್ ಅಲ್ಲಿ ಏನ್ ರೇಟ್ ಇರುತ್ತೆ ಅದರ ಅರ್ಧ ರೇಟಿಗೆ ನಮ್ಮ ಹತ್ರ ಹೋಗೋ ಅಂತದ್ದು. ಸೊ ಅಲ್ಲಿ ಎರಡ್ ಸಾವಿರದಿಂದ ಎರಡ್ ಸಾವಿರ ಎರಡೂವರೆ ಸಾವಿರ ರೂಪಾಯಿವರೆಗೂ ಇದೆ ಅಂತಂದ್ರೆ ನಮ್ಮ ಹತ್ರ ಮಿನಿಮಮ್ ಅಂದ್ರು ಒಂದೂವರೆ ಸಾವಿರ ರೂಪಾಯಿಗೆ ಹೋಗುತ್ತೆ. ಆದ್ರೆ ಕೆಲವು ಜನ ಥಿಂಕ್ ಮಾಡ್ತೀರಾ, ಲೋಕಲ್ ದಿನಸಿ ಅಂಗಡಿಲಿ ಏಳ್ನೂರಿಂದ ಎಂಟ್ನೂರು ರೂಪಾಯಿಗೆ ಕೆಜಿನ ಕೊಡ್ತಾ ಇದ್ರೆ ಜಾಕಾಯಿ ಅಂತ. ಯಾವ ಜಾಕಾಯಿನ ಕೊಡ್ತಾ ಇದಾರೆ? ಸೊ ಈ ತರ ಥರ್ಡ್ ಕ್ವಾಲಿಟಿ ಅಂದ್ರೆ ಮೂರನೇ ಕ್ವಾಲಿಟಿ ಆಯ್ಕೆ ಮಾಡಿರೋ ಅಂತ ಜಾಯ್ಕಾಯಿನ ನಿಮಗೆ ಕೊಡ್ತಾರೆ. ಬಟ್ ನೀವು ರೈತರುಗಳು ಡೈರೆಕ್ಟ್ ಆಗಿ ದಳ್ಳಾಳಿಗೆ ವ್ಯಾಪಾರ ಮಾಡದ ಅಂತ ಆದಾಗ ನೀವು ಬಲ್ಕ್ ಅಲ್ಲಿ, ಸೊ ದೊಡ್ಡದಾಗಿರ್ಬೋದು ಚಿಕ್ಕದಾಗಿರ್ಬೋದು, ಬಲ್ಕ್ ಅಲ್ಲಿ ನೀವೇನ್ ಮಾಡ್ತೀರಾ ಅಂದ್ರೆ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿಗೆ ವ್ಯಾಪಾರ ಮಾಡೋ ಅಂತದ್ದು. ಸೊ ಅಲ್ಲಿ ಫಸ್ಟ್ ಕ್ವಾಲಿಟಿನ ಅವರು ಎರಡೂವರೆಯಿಂದ ಮೂರ್ ಸಾವಿರ ರೂಪಾಯಿಗೆ ಮಾರ್ಕೆಟಿಂಗ್ ಮಾಡಿದ್ರೆ, ಅದೇ ಮೂರನೇ ಕ್ವಾಲಿಟಿನ ಏಳ್ನೂರಿಂದ ಎಂಟ್ನೂರು ರೂಪಾಯಿಗೆ ಮಾರ್ಕೆಟಿಂಗ್ ನ ಮಾಡ್ತಾರೆ. ಸೊ ಆವರೇಜ್ ಮಾರ್ಕೆಟಿಂಗ್ ಅಂತ ಲೆಕ್ಕ ಹಾಕೊಂಡ್ರೆ ನಿಮಗೆ ಸಿಗಂತದ್ದು ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿ. ಅಂದ್ರೆ ನಿಮ್ಗೆ ನಾಲ್ಕರಿಂದ ಐದು ಕೆಜಿ ಒಂದು ಗಿಡಕ್ಕೆ ಇಳುವರಿ ಸಿಕ್ತು ಅಂತಂದ್ರೆ ಒಂದು ಗಿಡಕ್ಕೆ ಆರಾಮಾಗಿ ನೀವು ಐದೂವರೆಯಿಂದ ಆರು ಸಾವಿರ ರೂಪಾಯಿನ ನೀವು ಎಕ್ಸ್ಪೆಕ್ಟ್ ನ ಮಾಡಬಹುದು ಸ್ನೇಹಿತರೆ. ಸೊ ಈ ಜಾಯ್ಕಾಯಿನಲ್ಲಿ ನಿಮಗೆ ಸಿಗ್ತಾ ಇರೋಂಥದ್ದು ಇನ್ನೊಂದು ಅದೇ ಗಿಡದಲ್ಲಿ ಜಾಯ್ ಪತ್ರೆ ಅಂತ ಬರುತ್ತೆ. ಸೊ ಇದು ರೆಡ್ ವೆರೈಟಿ ಬರೋ ಅಂತದ್ದು. ಸೊ ಇದು ನಿಮಗೆ ಒಂದು ಪತ್ರೆ ಬಂದು ನಿಮಗೆ ತೂಕ ಹಾಕಿದ್ರೆ ಸೊ ನಿಮ್ಗೆ <clears throat> ನೋಡಿ ಇದರಲ್ಲಿ ನಿಮಗೆ ಎಷ್ಟು ಪತ್ರೆನ ಇವಾಗ ನಾನು ವೇಟಿಗೆ ಹಾಕ್ತೀನಿ ನೋಡಿ, ನಾಲ್ಕರಿಂದ ಐದು ಪತ್ರೆಗೆ ಸೊ ಇದು ಐದು ಗ್ರಾಮ್ ತೋರಿಸ್ತಾ ಇದೆ. ಕಂಪ್ಲೀಟ್ ಆಗಿ ಇದು ಡ್ರೈ ಆಗಿರೋಂಥದ್ದು. ಸೊ ಇದು ಡ್ರೈ ಆಗಿದೆ ಅನ್ನೋದಕ್ಕೆ ನಿಮಗೆ ಕ್ಲಾರಿಫೈಗೆ ನೋಡಿ, ಈ ತರ ಮುರಿದ್ರೆ ಮುರ್ಕೊಳ್ಳುತ್ತೆ ಈ ತರ ನೋಡಿ, ಇಲ್ಲಿ ಕಟ್ ಆಗುತ್ತೆ ಈ ತರ. ಸೊ ಕಂಪ್ಲೀಟ್ ಆಗಿ ಡ್ರೈ ಆಗಿರೋಂಥದ್ದು. ಡ್ರೈ ಆಗಿರೋಂಥ ಪತ್ರೆ ಐದು ಪತ್ರೆಗೆ ನಾಲ್ಕರಿಂದ ಐದು ಗ್ರಾಮ್, ಅಲ್ಲಿಗೆ ಹೆಚ್ಚು ಕಮ್ಮಿ ಹತ್ತು ಪತ್ರೆ ಹಾಕಿದ್ರೆ ನಿಮಗೆ ನೋಡಿ, ಹತ್ತು ಪತ್ರೆಗೆ ಸೊ ಇವಾಗ ಕೌಂಟ್ ಮಾಡಿ ಹಾಕ್ಬಿಡೋಣ. ಸೊ ಎಕ್ಸಾಂಪಲ್ ಇವಾಗ ಪತ್ರೆನ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಫುಲ್ ಪತ್ರೆ ತಗೊಳ್ಳೋಣ, ಐದು, ಆರು, ಏಳು, ಎಂಟು, ಎಂಟು, ಒಂಬತ್ತು, ಹತ್ತು. ಸೊ ಹತ್ತು ಪತ್ರೆಗೆ ಒಂಬತ್ತು ಗ್ರಾಮ್ ತೋರಿಸ್ತಾ ಇದೆ. ಸೊ ಒಂಬತ್ತು ಗ್ರಾಮ್ ಅಂದ್ರೆ ಒಂದು ಸಾವಿರ ಪತ್ರೆಗೆ ನಿಮಗೆ ಒಂದು ಕೆಜಿ ಬರ ಅಂತದ್ದು. ಸೊ ಅಲ್ಲಿಗೆ ನಿಮಗೆ ಹತ್ತು ಗ್ರಾಮ್ಗೆ ಹತ್ತು ಪತ್ರೆ ಅಂತಂದ್ರೆ ಒಂದ್ ಒಂದು ಏನು ಪತ್ರೆ ಇರುತ್ತೆ, ಅದು ಒಂದು ಗ್ರಾಮ್ ಅಂತ ಲೆಕ್ಕ ಹಾಕೊಂಡ್ರೆ ಸೊ ಒಂದು ಸಾವಿರ ಪತ್ರೆಗೆ ನಿಮ್ಗೆ ಒಂದು ಕೆಜಿ ಅಂತಂದ್ರೆ ಇದು ನಿಮಗೆ ಐದೂವರೆಯಿಂದ ಆರು ಸಾವಿರ ರೂಪಾಯಿವರೆಗೂ ಕೆಜಿ ಇದೆ. ಸೊ ನಿಮ್ಮ ಹತ್ರ ಆವರೇಜ್ ಮೂರ್ ಸಾವಿರ ರೂಪಾಯಿ ಕೆಜಿ ಹೋಗುತ್ತೆ ಅಂದ್ರೂ ಕೂಡ ನಿಮಗೆ ಎಕ್ಸಾಂಪಲ್ ಒಂದು ಗಿಡಕ್ಕೆ ಅರ್ಧ ಕೆಜಿ ಜಾಯ್ ಪತ್ರೆ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಆವರೇಜ್ ನಿಮಗೆ ಎರಡು ಎರಡೂವರೆ ಸಾವಿರ ರೂಪಾಯಿ ಒಂದ್ ಗಿಡಕ್ಕೆ ನಿಮಗೆ ಜಾಯ್ ಪತ್ರೆಯಿಂದ ಅರ್ನಿಂಗ್ ಇರೋಂಥದ್ದು. ಸೊ ಜಾಯ್ಕಾಯಿ ಮತ್ತೆ ಜಾಯ್ ಪತ್ರೆಯಿಂದ ಒಂದ್ ಗಿಡಕ್ಕೆ ಆವರೇಜ್ ನೀವು ಕ್ಯಾಲ್ಕುಲೇಟ್ ಮಾಡ್ಕೋತೀರಾ ಅಂದ್ರೆ ಐದರಿಂದ ಆರು ಸಾವಿರ ರೂಪಾಯಿ ನೀವು ಆವರೇಜ್ ಹೆಂಗೆ ಎಲ್ಲ ನಿಮ್ ಖರ್ಚು ಎಲ್ಲ ತೆಗೆದ್ರು ಕೂಡ ಐದರಿಂದ ಆರು ಸಾವಿರ ರೂಪಾಯಿ ನಿಮಗೆ ಜಾಯ್ಕಾಯಿ ಗಿಡದಲ್ಲಿ ನಿಮ್ಗೆ ಒಂದ್ ಗಿಡಕ್ಕೆ ಆದಾಯ ಬರೋಂಥದ್ದು. ಸೊ ಇದರಲ್ಲಿ ರೆಡ್ ವೆರೈಟಿ ಮತ್ತೆ ಯೆಲ್ಲೋ ವೆರೈಟಿ ಅಂತ ಹೇಳಿ ಬರೋಂಥದ್ದು. ಸೊ ಈ ತರ ನೋಡಿ, ರೆಡ್ ವೆರೈಟಿದಲ್ಲಿ ಒಂದೂವರೆ ಕೆಜಿ ಪ್ಯಾಕೆಟ್ ಇಲ್ಲಿ ಇರೋಂಥ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಯಾರು ತೋಟ ನೋಡೇ ನಾವು ಪರ್ಚೇಸ್ ಮಾಡ್ತೀರಾ ಅಂತಂದ್ರೆ ನಮ್ದೇ ತೋಟ ನಾಲ್ಕು ವರ್ಷದ ರೆಡಿ ಪ್ಲಾಂಟ್ ಇರೋಂಥದ್ದು, ವಿತ್ ಸೀಡ್ ಅಲ್ಲಿ ಮಾಡಿರೋಂಥ ಗಿಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ನೀವು ಡೈರೆಕ್ಟ್ ಆಗಿ ಬಂದು ನೋಡಬಹುದು. ಸೊ ಅಥವಾ ಆಲ್ರೆಡಿ ಕ್ರಾಪ್ ಬರ್ತಾ ಇರೋ ತೋಟನ ನೋಡ್ತೀನಿ ಕೂಡ ಅಂತಂದ್ರೆ ಡೈರೆಕ್ಟ್ ಆಗಿ ಬರ್ತಾ ಇರೋಂಥ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ನೀವು ಡೈರೆಕ್ಟ್ ಆಗಿ ಮೆಸೇಜ್ ನ ಮಾಡ್ಕೊಂಡು ಬನ್ನಿ. ದಯವಿಟ್ಟು ಕಾಲ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ, ರಿಸೀವ್ ಮಾಡುವಷ್ಟು. ಸೊ ಇವಾಗ ಟೈಮ್ ಕೂಡ ಇಲ್ಲ, ಯಾಕೆಂದ್ರೆ ತುಂಬಾ ಫೋನ್ಸ್ ಬರುತ್ತೆ, ಹಂಗಾಗಿ ರಿಸೀವ್ ಮಾಡಕ್ ಆಗ್ತಾ ಇಲ್ಲ. ಸೊ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡ್ಕೊಂಡು ಬನ್ನಿ, ನಾವು ಲೊಕೇಶನ್ ಕಳ್ಸ್ಕೊಡ್ತೀವಿ. ಇಲ್ಲ ಟಚ್ ವಿತ್ ಅನಿಲ್ ಅಂತ ಹೇಳಿ ನೀವು ಗೂಗಲ್ ಮ್ಯಾಪ್ ಅಲ್ಲಿ ಸರ್ಚ್ ಮಾಡಿದ್ರೆ ಡೈರೆಕ್ಟ್ ಲೊಕೇಶನ್ ನೀವು ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡು ಕೂಡ ಬರ್ಬೋದು. ನಮ್ಮ ನಿಯರೆಸ್ಟ್ ನಲ್ಲಿ ನಮ್ಮ ರಿಲೇಷನ್ ಅಲ್ಲಿ ನಿಮಗೆ ತುಂಬಾ ಜನ ಜಾಯ್ಕಾಯಿ ಬೆಳೆದಿರೋರು ನಾವು ನಿಮಗೆ ತೋರಿಸ್ತೀವಿ ಅಂತ ತಿಳಿಸ್ತಾ ಇದ್ದೀನಿ. ಸೊ ಜಾಯ್ಕಾಯಿ ನೋಡಿ ಈ ತರ ಇರುತ್ತೆ. ಸೊ ಇದ್ರೊಳಗಡೆ ನಮಗೆ ಜಾಯ್ಕಾಯಿ ಒಳಗಡೆ ನಮಗೆ ಒಂದು ಮೇಲ್ಗಡೆ ಸೆಲ್ ಇರುತ್ತೆ, ಅದ್ರೊಳಗಡೆ ನಿಮಗೆ ಜಾಯ್ಕಾಯಿ ಬರೋ ಅಂತದ್ದು. ಸೊ ಹಾಗಾಗಿ ನೋಡಿ ಸೆಲ್ ನ ತೆಗೆದ ಮೇಲೆ ಈ ತರ ಬರುತ್ತೆ. ಸೊ ಈ ತರ ಬರೋ ಅಂತದ್ದು. ಸೊ ಈ ತರ ಇಟ್ಟಾಗ ನೀವು ಡೈರೆಕ್ಟ್ ಮಾರ್ಕೆಟಿಂಗ್ ನ ಬೇಗನೆ ಮಾಡಬೇಕಾಗುತ್ತೆ. Within four to five months ಒಳಗಡೆ ನೀವು ಮಾರ್ಕೆಟಿಂಗ್ ನ ಮಾಡಬೇಕು. ಒಂದು ಡ್ರೈ ಆಗ್ತಾ ಇರುತ್ತೆ, ವೇಟ್ ಲೆಸ್ ಆಗುತ್ತೆ. ಮತ್ತೆ ಇನ್ನೊಂದು ಈ ಜಾಯ್ಕಾಯಿ ಏನಿದೆ, ಸೊ ಈ ಜಾಯ್ಕಾಯಿ ಬಂದು ನಿಮಗೆ ಕುಟ್ಟಿಡಿಯ ಅಂತ ಚಾನ್ಸಸ್ ಇರುತ್ತೆ ಈ ತರ ಸೆಲ್ ಓಪನ್ ಆಗಿದ್ರೆ. ಸೊ ಸೆಲ್ ಇದ್ರೆ ಯಾವುದೇ ಕಾರಣಕ್ಕೂ ಇದು ಪ್ರೊಡಕ್ಷನ್ ಇರುತ್ತೆ, ಯಾವುದೇ ಕಾರಣಕ್ಕೂ ಕುಟ್ಟಿಡಿಯಲ್ಲ. ಈ ವರ್ಷ ಇಲ್ಲ ಅಂದ್ರೆ ಮುಂದಿನ ವರ್ಷ ಕೂಡ ನೀವು ಮಾರ್ಕೆಟಿಂಗ್ ನ ಮಾಡಬಹುದು. ಡೈರೆಕ್ಟ್ ಆಗಿ ಈ ತರ ಮಾರ್ಕೆಟಿಂಗ್ ನ ಮಾಡಬಹುದು. ಇದು ಸೆಲ್ ಯಾವ ತರ ಇರುತ್ತೆ ಅಂದ್ರೆ ನೋಡಿ, ಈ ತರ ಸೆಲ್ ಇರುತ್ತೆ ನೋಡಿ, ಇದು ಮೇಲೆ ಇದೆಯಲ್ಲ ಸೆಲ್ ಈ ತರ ಒಳಗಿರುತ್ತೆ. ಅದು ಓಪನ್ ಆದ್ಮೇಲೆ ಒಳಗೆ ನಿಮ್ಗೆ ಜಾಯ್ಕಾಯಿ ಈ ತರ ಬರ ಅಂತದ್ದು ನೋಡಿ, ನಿಮ್ಗೆ ಕ್ವಾಲಿಟಿ ಇರೋ ಅಂತದ್ದು ನೋಡಿ, ಕ್ವಾಲಿಟಿ ಇರೋ ಅಂತ ಬೀಜಗಳು ನೋಡಿ ಯಾವ ತರ ಇರುತ್ತೆ ಅನ್ನೋದನ್ನ ತೋರಿಸ್ತಾ ಇದೀನಿ.
ಈ ತರ ಜಾಯ್ಕಾಯಿನ.
ಸೊ ಇದಕ್ಕಿಂತ ಸೈಜ್ ಇರೋದು ಕೂಡ ಬರುತ್ತೆ, ಬಟ್ ನನ್ನ ಹತ್ರ ಅವೈಬಿಲಿಟಿ ಇಲ್ಲ ತೋರ್ಸೋಣ ಅಂತೇಳಿ. ನೋಡಿ ಕೆಲವೊಂದು ನೋಡಿ ಈ ಸೈಜ್ ಕೂಡ ಇರುತ್ತೆ ನೋಡಿ, ಇಷ್ಟಪ್ಪ ಇದೆ ಇದು. ಸೊ ಆವರೇಜ್ ನಿಮ್ಗೆ ಆವರೇಜ್ ಈ ತರ ಬರುತ್ತೆ ನೋಡಿ. ಸಿಪ್ಪೆ ನೋಡಿ ಈ ತರ ಇರುತ್ತೆ. ಈ ತರ ನಾವ್ ಇದನ್ನ ತೆಗೆದ್ರೆ ಒಳಗಡೆ ಜಾಯ್ಕಾಯಿ ಬಂದು ಈ ತರ ಇರುತ್ತೆ. ಸೊ ಈ ತರ ಇರೋಂಥದ್ದು ಜಾಯ್ಕಾಯಿ ಕೂಡ ಕಟ್ ಮಾಡಿದ್ರೆ ಯಾವ ತರ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ, ಒಳಗೆ ಈ ತರ ಇರುತ್ತೆ. ಸೇಮ್ ಅಡಕೆ ಕಾಯಿನಲ್ಲಿ ಯಾವ ತರ ಇರುತ್ತೆ ಆ ತರ ಇರುತ್ತೆ, ಬಟ್ ಹೆವಿ ಫ್ರೇಗ್ರೆನ್ಸ್ ಕೂಡ ಬರುತ್ತೆ. ಸೊ ಇದು ಕೂಡ ಅಷ್ಟೇನೆ, ನೆರಳಲ್ಲಿ ನಾವು ಡ್ರೈ ಮಾಡ್ಬೇಕು ಇದನ್ನ. ಸೊ ನೋಡಿ, ಪತ್ರೆ ಬಂದು ಈ ತರ ಇರುತ್ತೆ. ಈ ಪತ್ರೆ ಈ ಜಾಯ್ಕಾಯಿ ಮೇಲೆ ಯಾವ ತರ ಇರುತ್ತೆ ಅಂತ ಅಂದ್ರೆ, ಈ ಎಕ್ಸಾಂಪಲ್ ಇವಾಗ ಇದೊಂದು ಜಾಯ್ಕಾಯಿ ಅಂತ ಬಂದ್ರೆ ಈ ಜಾಯ್ಕಾಯಿ ಮೇಲೆ ಈ ತರ ಪತ್ರೆ ಲೇಯರ್ ಆಗಿ ಬೆಳ್ಕೊಂಡಿರುತ್ತೆ, ಈ ತರ ಇರುತ್ತೆ ಹಿಂಗೆ. ಇದ್ರ ಮೇಲ್ಗಡೆ ಇರೋ ಅಂತ ಪತ್ರೆ ನಾವು ಬಿಡಿಸ್ಕೊಂಡು ಸಪರೇಟ್ ನ ಮಾಡ್ಕೊಬೇಕು. ಸೊ ಇದು ಜಾಯ್ಕಾಯಿ. ಈ ಜಾಯ್ಕಾಯಿ ಒಳಗೆ ನಿಮ್ಗೆ ಒಳಗಡೆ ಕಂಪ್ಲೀಟ್ ಜಾಗ ಇರುತ್ತೆ, ಮೇಲ್ಗಡೆ ಇರೋದು ಸೆಲ್. ಇದಿಷ್ಟು ಈ ಗಿಡದ್ದು ಮಾಹಿತಿ ಆಗಿತ್ತು. ಸೊ ಇದರಲ್ಲಿ ಕ್ಲಾರಿಫೈ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇವತ್ತೇ ನೀವು ಪ್ಲಾಂಟೇಶನ್ ಮಾಡಿ. ನಾನು ಟೈಟಲ್ಸ್ ಕೂಡ ಹಾಕಿರ್ತೀವಿ, ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಒಂದು ಎಕರೆಗೆ ಜಾಗದಿಂದ ಆದಾಯ ಅಂತ ಹೇಳಿ. ಇವತ್ತು ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ನಿಮ್ಮ ಲೋಕಲ್ ಮಾರ್ಕೆಟಿಂಗ್ ಅಲ್ಲಿ ಇರೋಂಥ ವ್ಯಾಲ್ಯೂ ಎಷ್ಟಿದೆ, ಮತ್ತೆ ನಿಮ್ಮ ತೋಟದಲ್ಲಿ ನೀವು ಪ್ಲಾಂಟೇಶನ್ ಮಾಡಿದ್ರೆ ಯಾವ ತರ ಒಂದು ಆದಾಯನ ಮಾಡ್ಬೋದು ಅಂತ. ಮತ್ತೆ ಜಾಯ್ಕಾಯಿಗೆ ಯಾಕಪ್ಪ ಇಷ್ಟೊಂದು ಡಿಮ್ಯಾಂಡ್ ಇದೆ ಅಂತಂದ್ರೆ, ಜಾಯ್ಕಾಯಿ ಬಂದು ಮಸಾಲಾ ಪದಾರ್ಥ ಆಗಿದೆ, ಮತ್ತೆ ನಿಮ್ಗೆ ಬ್ಯೂಟಿ ಪ್ರಾಡಕ್ಟ್ ಆಗಿರ್ಬೋದು, ಕೆಲವೊಂದು ಮೆಡಿಸಿನ್ಸ್ ಆಗಿರ್ಬೋದು ಜಾಯ್ಕಾಯಿ ಹೋಗುತ್ತೆ. ಮತ್ತೆ ಮಸಾಲಾ ಪದಾರ್ಥಕ್ಕೆ ಅತಿ ಹೆಚ್ಚು ಫ್ರೇಗ್ರೆನ್ಸ್ ಕೊಡೋ ಅಂತದ್ದು, ಟೇಸ್ಟ್ ಕೊಡೋ ಅಂತದ್ದು ಒಂದು ಜಾಯ್ಕಾಯಿ. ಸೊ ಜಾಯ್ಕಾಯಿ ಮತ್ತೆ ಜಾಯ್ಪತ್ರೆ. ಎರಡನೇದು, ಎಲ್ಲರೂ ಕೂಡ ಜಾಯ್ಕಾಯಿನ ಬೆಳಿಲಿಕ್ಕಾಗಲ್ಲ. ಅಡಕೆ ತೋಟ, ತೆಂಗಿನ ತೋಟ ಇರೋ ಅಂತವ್ರು ನಲವತ್ತರಿಂದ ಐವತ್ತು ಭಾಗ ನೆರಳಿರೋ ಅಂತ ತೋಟದವ್ರು ಮಾತ್ರನ ಮಾಡ್ಬೋದು. ಅವರು ಕೂಡ ಹತ್ತರಿಂದ ಹದಿನೈದು ಲಕ್ಷ ಆವರೇಜ್ ಆಗಿ ಇಟ್ಕೊಂಡ್ರೆ ನೀವು ಕ್ರಾಫ್ಟ್ ನ ನೀಟಾಗಿ ಬೆಳಿತೀನಿ ಅಂದ್ರೆ ಇಪ್ಪತ್ ಇಪ್ಪತ್ತೈದು ಲಕ್ಷವರೆಗೂ ಆದಾಯನ ಗಳಿಸಬಹುದು ಸ್ನೇಹಿತರೆ. ನೀವೇ ಥಿಂಕ್ ಮಾಡಿ, ಒಂದು ಗಿಡಕ್ಕೆ ಐದರಿಂದ ಆರು ಸಾವಿರ ರೂಪಾಯಿ ಆದಾಯ ಅಂತಂದ್ರೆ ಒಂದು ಎಕರೆಗೆ ನೀವು ಎಷ್ಟು ಅಡಕೆ ಹಾಕಿರ್ತಾರೆ, ಅಡಕೆ ಒಳಗಡೆ ಹದಿನೈದು ಬೈ ಹದಿನೈದು ಕೂಡ ಪ್ಲಾಂಟೇಶನ್ ಮಾಡಬಹುದು, ಇಪ್ಪತ್ತು ಬೈ ಇಪ್ಪತ್ತಕ್ಕೂ ಕೂಡ ಮಾಡಬಹುದು. ಮಿನಿಮಮ್ ಹದಿನೈದು ಬೈ ಹದಿನೈದು ಮಾಡಿದ್ರು ಕೂಡ ನಿಮಗೆ ಒಂದು ಎಕರೆಗೆ ಆರ್ನೂರು ಅಡಕೆ ಗಿಡ ಹಾಕಿದ್ರ ಅಂತಂದ್ರೆ ಮುನ್ನೂರು ಜಾಕಾಯಿ ಗಿಡ ಕೂರುತ್ತೆ. ನೀವೇ ಥಿಂಕ್ ಮಾಡ್ಕೊಂಡು, ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಇವತ್ತೇ ನೀವು ಕೂಡ ಜಾಕಾಯಿ ಪ್ಲಾಂಟೇಶನ್ ಮಾಡಿ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದೀನಿ. ನಮಸ್ಕಾರ.